Hello, welcome back to Pragathi Abhishek YouTube channel. ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ಲಿ ಪಾರ್ಟ್ 1 ವೀಡಿಯೋ ಆಗಿ ಲೈಕ್ ನನ್ನ ತಾಳಬೆಟ್ಟದಿಂದ ಮಾದೇಶ್ವರ ಬೆಟ್ಟದವರೆಗೂ ನಡ್ಕೊಂಡು ಹೋಗೋ ವಿಡಿಯೋ ಶೇರ್ ಮಾಡಿದ್ದೀನಿ. ಸೊ ನೀವು ಯಾರಿನ್ನೂ ನೋಡಿಲ್ಲ, ಈ ವಿಡಿಯೋನ ನೋಡೋಕ್ಕಿಂತ ಮುಂಚೆ ಆ ವಿಡಿಯೋನ ನೋಡಿ ಬಂದರೆ ನಿಮಗೆ ಕಂಟಿನ್ಯೂಷನ್ ಸಿಗುತ್ತೆ. Because ಇದು ಪಾರ್ಟ್ 2 ಆಗಿರುತ್ತೆ ತಾಳಬೆಟ್ಟದಿಂದ ಮಾದೇಶ್ವರ ಬೆಟ್ಟದ ಕಾಲ್ನಡಿಗೆಯ. ನಾವು ಇವಾಗ ಮೂರನೇ ಬೆಟ್ಟನ ಕಂಪ್ಲೀಟ್ ಮಾಡಿ ನಾಲ್ಕನೇ ಬೆಟ್ಟನ ಹತ್ತುತ್ತಾ ಇದ್ದೀವಿ. ಎಷ್ಟೋ ಜನ ಲೈಕ್ ಬೆಟ್ಟನ ಹತ್ತಕ್ಕೆ ಆಗ್ದಲೇ ಇರೋರು ರೋಡ್ ಮುಖಾಂತರನೂ ಕೂಡ ಬೆಟ್ಟನ ಹತ್ತಿ ಕಂಪ್ಲೀಟ್ ಮಾಡ್ತಾರೆ. Because ಎತ್ತರ ಇರುತ್ತೆ, ತಗ್ಗಿರುತ್ತೆ, ಬೆಟ್ಟ ಹತ್ತಬೇಕಾದ್ರೆ ಕಷ್ಟ ಆಗುತ್ತೆ ಅಂತ ರೋಡಲ್ಲೂ ಕೂಡ ನಡ್ಕೊಂಡು ಬರ್ತಾರೆ ಭಕ್ತಾದಿಗಳು. ನಾವು ಮಾತ್ರ ಕಂಪ್ಲೀಟ್ ಬೆಟ್ಟನ ಹತ್ಕೊಂಡೇ ಮಾದೇಶ್ವರ ಬೆಟ್ಟನ ತಲುಪಿದ್ವಿ. ಸೊ ನಾವು ನಾಲ್ಕನೇ ಬೆಟ್ಟನ ಹತ್ತಬೇಕಾದ್ರೆ ಆಲ್ಮೋಸ್ಟ್ ಬಿಸಿಲು ಲೈಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು. ಮಳೆ ಕಂಪ್ಲೀಟ್ ಇಲ್ಲಿ ನಿಂತೋಗಿತ್ತು. ಬಟ್ ಮುಂಚೆ ಹತ್ತಕ್ಕಿಂತ ಮುಂಚೆನೇ ಆ ಬೆಟ್ಟದ ತುಂಬ ಮಳೆ ಬಂದು ಜೋರಾಗಿ ನಿಂತೋಗಿದೆ. ಮಳೆ ಬಂದು ನಿಂತೋದ್ಮೇಲೆ ಮಣ್ಣಲ್ಲಿ ಒಂದು ಸ್ಮೆಲ್ ಬರುತ್ತಲ್ಲ, ನಂಗೆ ಅದು ತುಂಬ ಇಷ್ಟ. ಹಾಗೆ ಮಳೆಯಲ್ಲಿ ತುಂಬ ನಾನು ನೆಂದಿರೋದ್ರಿಂದ ಎಳೆ ಬಿಸಿಲು ಬೇರೆ ಸ್ಟಾರ್ಟ್ ಆಗ್ತಾಯಿತ್ತು. ಎಳೆ ಬಿಸಿಲಲ್ಲಿ ಲೈಕ್ ಮಾರ್ನಿಂಗ್ ಬಿಸಿಲಾಗಲಿ ಅಥವಾ ಈವ್ನಿಂಗ್ ಬಿಸಿಲಾಗಲಿ ವಿಟಮಿನ್ ಡಿ ಇರುತ್ತೆ. ಸೊ ಅದು ಕೂಡ ನಮ್ಮ ಮೈ ಮೇಲೆ ಬಿದ್ದರೆ ಒಂದು ಆರೋಗ್ಯಕರವಾಗಿ ಕೂಡ benefit and also it gives a positive energy. So ಹಾಗಾಗಿ ನಮಗೆ ಯಾವುದೇ ರೀತಿಯಾದಂಥ ಸುಸ್ತಾದರೂ ಕೂಡ ನಮಗೆ ಕುತ್ಕೋಬೇಕು ಅನ್ನೋ ಫೀಲಿಂಗೇ ಆಗ್ತಾ ಇರಲಿಲ್ಲ. ಹಾಗೆ ನನ್ನ ಕಸಿನ್ ಬ್ರದರ್ ವೈಫ್ ಆ್ಯಂಡ್ ನನ್ನ ಸಿಸ್ಟರ್ ಇನ್ ಲಾ ಅವ್ರ ಫ್ರೆಂಡ್ಸ್ ಎಲ್ಲ ನಾವು ಜಾಯಿಂಟಾಗಿ ಒಂದು ಗ್ರೂಪಲ್ಲಿ ಹೋಗ್ತಾ ಇದ್ದಿದ್ದರಿಂದ ನಮಗೆ ಮಾತು ಆಡ್ಕೊಂಡು ಆಡಿಕೊಂಡು ಸಮಯ ಹೋಗೋದು ಕೂಡ ಗೊತ್ತಾಗ್ತಾ ಇರಲಿಲ್ಲ. ನಾನು 7th standard Turuvekere JP ಸ್ಕೂಲಲ್ಲಿ ಮಾಡಿದ್ದು. ಸೊ ಆವಾಗ ಕಾನ್ವೆಂಟಿಂದ ಸ್ಕೂಲ್ ಟ್ರಿಪ್ನ ಕರ್ಕೊಂಡು ಹೋದಾಗ ನಾನು ಯಾಣಗೆ ಹೋಗಿದ್ದೆ. ಸೊ ಯಾಣನ ಹತ್ತಿರೋದು ಬಿಟ್ಟರೆ ನಾನು ಬಹುಶಃ ಮಲೆ ಮಹದೇಶ್ವರ ಬೆಟ್ಟನೇ ಹತ್ತುತ್ತಾ ಇರೋದು after a so so long years. And also ಆವಾಗ ತುಂಬ ಚಿಕ್ಕ ಹುಡುಗಿಯಾಗಿದ್ವಿ, ನಮಗೆ ಅದಿನ್ನೂ ತುಂಬ ಕಷ್ಟ ಅಂತ ಅನ್ನಿಸ್ಲಿಲ್ಲ. ಬಟ್ ಇವಾಗ ಆ್ಯಸ್ ಎ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ನನಗಂತೂ ಡಿಫ್ರೆಂಟ್, ಕಂಪ್ಲೀಟ್ಲಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಈ ಒಂದು ಬೆಟ್ಟ ಹತ್ತುತ್ತಾ ಇರೋದು. ಆ್ಯಂಡ್ ಆಲ್ಸೋ ನನಗೆ ತುಂಬ ಖುಷಿ ಇದೆ. ಆ್ಯಂಡ್ ಇನ್ನೂ 2 ಮೋರ್ ಇಯರ್ಸ್ ಹತ್ತಬೇಕು ಅಂತಲೂ ಕೂಡ ಪ್ಲ್ಯಾನ್ ಇದೆ. ನೋಡೋಣ, 3 ಇಯರ್ಸ್ ಕಂಪ್ಲೀಟ್ಲಿ ಈ ಒಂದು ಮಲೆ ಮಹದೇಶ್ವರ ಬೆಟ್ಟನ ಫ್ರಮ್ ತಾಳಬೆಟ್ಟದಿಂದ ಹತ್ತೋಣ ಅಂತ ನಾವಿಬ್ಬರೂ, ಲೈಕ್ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ ಮ್ಯೂಚುವಲಿ ಡಿಸೈಡ್ ಮಾಡಿದ್ದೀವಿ. ತುಂಬ ಜನ ಅಲ್ಲಿ ಕಲ್ಲುಗಳನ್ನು ಉದ್ದಕ್ಕೆ ಜೋಡಿಸಿ ಹೋಗ್ತಾಯಿದ್ರು. ಯೂಶ್ವಲಿ ಅಲ್ಲಿ ಏನಂತ ಹೇಳ್ತಾರೆ ಅಂದರೆ, ಮನೆ ಕಟ್ಟೋದಿದ್ರೆ ಅಥವಾ ನಾವೇನಾದರೂ ಅಂದ್ಕೊಂಡು ಇಟ್ಟರೂ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಸೊ ಅಫ್ಕೋರ್ಸ್ ಪ್ರತಿಯೊಂದು ಜೀವಿಗೂ ಕೂಡ ತನ್ನದೇ ಆದಂಥ ಸ್ವಂತ ಮನೆಗಳನ್ನ ಹೊಂದಿರಬೇಕು ಅಂತ ಆಸೆ ಇರುತ್ತೆ. ಸೊ ಹಾಗೆಯೇ ನನ್ನ ಆಸೆನೂ ಇದೆ, ನಮಗೆ ಒಂದು ಸ್ವಂತ ಮನೆ ಆಗಬೇಕು ಅಂತ. Hope for the best, it will happen very soon. ಹಾಗೆ ನನ್ನ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ವ್ಯಕ್ತಿಗೆ ಮನೆ ಆಗಲಿ ಅಂತ ಇಟ್ಟು ಬಂದಿದ್ದೀನಿ. ಸೊ ಅದಾದರೆ ಬಹುಶಃ ನಾನು ಖುಷಿ ಪಡೋವಷ್ಟು ಇನ್ಯಾರೂ ಖುಷಿ ಪಡಲ್ಲ. ನೋಡೋಣ, ಆ ದೇವರು ಕರುಣೆ ತೋರಿಸ್ತಾನೆ. ನಾನು ಇಷ್ಟಪಟ್ಟಿರೋ ವ್ಯಕ್ತಿಗೆ ಆ ಒಂದು ಮನೆ ಆಗಲಿ ಆದಷ್ಟು ಬೇಗ ಅನ್ನೋದೇ ನನ್ನ ಆಸೆ. ಅದೇನಾದರೂ ಆದರೆ ನಾನು ಅಂದ್ಕೊಂಡಿರೋದು ಅವ್ರ ಜೊತೆನೇ ಒಂದು ವ್ಲಾಗ್ನ ಮಾಡಿಕೊಂಡು ಅವ್ರನ್ನ ಮಲೆ ಮಹದೇಶ್ವರ ಬೆಟ್ಟನ ಹತ್ತಿಸೋಕ್ಕಾಗಲಿಲ್ಲ ಅಂದ್ರೂ ಕರ್ಕೊಂಡು ಬರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವಿವಾಗ ಬೆಟ್ಟದ ಅರ್ಧ ಭಾಗದಷ್ಟು ತಲುಪಿದ್ದೀವಿ, ಇನ್ನು ಅರ್ಧ ಭಾಗ ತಲುಪೋದು ಬಾಕಿ ಇದೆ ಅಷ್ಟೇ. ನಾವು ತಾಳ್ಬೆಟ್ಟದಲ್ಲಿ ಇದ್ದಾಗ ಬೆಟ್ಟನ ಹತ್ತಕ್ಕಿಂತ ಮುಂಚೆನೇ ನಮಗೆ ವಿಭೂತಿನ ಹಚ್ಬಿಟ್ಟು ಆಮೇಲೆ ಬೆಟ್ಟನ ನಾವು ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆ್ಯಕ್ಚುಲಿ ಎಂಟ್ರೆನ್ಸಲ್ಲೇ ನಮಗೆ ವಿಭೂತಿನ ಹಚ್ಬಿಡ್ತಾರೆ. ಮಳೆ ಬಂದಿದ್ದ ಕಾರಣ ವಿಭೂತಿ ಎಲ್ಲ ಹೋಗಿತ್ತು. ಸೊ ನಾವು ಇಲ್ಲಿ ಅರ್ಧ ಭಾಗದಷ್ಟು ಬೆಟ್ಟನ ಕಂಪ್ಲೀಟ್ ಮಾಡಿದಾಗ ಇಲ್ಲೊಂದು ಪುಟಾಣಿ ಶಿವನ ವಿಗ್ರಹ ಹಾಗೆ ಸಿಂಪಲಾಗಿ ಪೂಜೆ ಎಲ್ಲ ಮಾಡಿಕೊಡ್ತಾರೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಇಲ್ಲಿ ವಿಭೂತಿನ ಹಚ್ಚಿಸ್ಕೊಂಡು ಮತ್ತೆ ಎಗೈನ್ ನಮ್ಮ ಈ ಒಂದು ಕಾಲ್ನಡಿಗೆನ ಸ್ಟಾರ್ಟ್ ಮಾಡ್ತೀವಿ. ಬಹುಶಃ ಇಡೀ ಎಂಟೈರ್ ಮಲೆ ಮಹದೇಶ್ವರ ಪ್ರತಿಯೊಬ್ಬರ ಹಣೆಯಲ್ಲೂ ಕೂಡ ವಿಭೂತಿ ಅನ್ನೋದು ಇರುತ್ತೆ. ಏಕೆಂದರೆ ಆಲ್ಮೋಸ್ಟ್ ಎಲ್ಲ ಭಾಗಗಳಲ್ಲೂ ಕೂಡ main main point of Male Mahadeshwara Betta ವಿಭೂತಿಗಳನ್ನು ನಮಗೆ ಹಚ್ತಾರೆ. If in case ತುಂಬ ಟಯರ್ಡ್ ಆಗಿದ್ದರೆ ಈ ಒಂದು ದೇವಸ್ಥಾನ ಹತ್ರ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ನೀರು ಕುಡ್ಕೊಂಡು ಆಮೇಲೆ ಬೆಟ್ಟನ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ಯೂಶ್ವಲಿ ಜಾಸ್ತಿ ಎಲ್ಲೂ ಕುತ್ಕೊಳ್ಳೇ ಇಲ್ಲ ಅಂತಲೇ ಹೇಳ್ಬೋದು. ಕಂಟಿನ್ಯೂಸ್ ಆಗಿ ನಾವು ನಡ್ಕೊಂಡು ಹೋಗ್ತಲೇ ಇದ್ವಿ. ನಂಗೊಂಥರ ಖುಷಿ, ಆ ಒಂದು ವಿಭೂತಿ ನನ್ನ ಹಣೆಯಲ್ಲಿ ನನ್ನನ್ನು ನಾನು ನೋಡಿಕೊಂಡಾಗ ಒಂಥರ ಡಿಫ್ರೆಂಟ್ ವೈಬ್ ಕ್ರಿಯೇಟ್ ಆಗುತ್ತೆ. ಯೂಶ್ವಲಿ ಲಿಂಗಾಯಟ್ಸ್ ಅಥವಾ ಬ್ರಾಹ್ಮಿಣ್ಸ್ ಜಾಸ್ತಿ ಲಿಂಗಾಯಟ್ಸೇ ಪ್ರತಿದಿನ ಬಹುಶಃ ವಿಭೂತಿನ ಹಣೆಗೆ ಹಚ್ಕೊತಾರೆ. ನಾವು ಶಿವನ ಭಕ್ತರಾದರೂ ಕೂಡ ತುಂಬ ರೇರ್ ನಾವು ಬೀಯಿಂಗ್ ಎ ಗೌಡಾಸ್ ಹಚ್ಕೊಳ್ಳೋದು. ನಾನು ಹಚ್ಕೊಳ್ಳಲ್ಲ ಅಂತ ನಾನು ಹೇಳಲ್ಲ, ತುಂಬ ರೇರ್. ಲಿಂಗಾಯಟ್ಸ್ ಅಷ್ಟು ಹಚ್ಕೊಳ್ಳೋದನ್ನ ನಾನೇ ನೋಡಿಲ್ಲ. ಅದೇ ನಮ್ಮ ತಾತಾರಿಬ್ಬರೂ ಕೂಡ ಬೆಳಗ್ಗೆ ಅಥವಾ ಸಂಜೆ ಪೂಜೆ ಮಾಡಬೇಕಾದ್ರೆ ಇವತ್ತೂ ಕೂಡ ವಿಭೂತಿನ ಹಚ್ಕೊಂಡೇ ದೇವ್ರಿಗೆ ಕೈ ಮುಗಿಯೋದು, ಅದನ್ನು ನಾನು ನೋಡಿದ್ದೀನಿ. ಆ್ಯಂಡ್ ಆಲ್ಸೋ ನಮ್ಮ ಕಡೆ ಲೈಕ್ ನಾವು ಕಾಲಭೈರವೇಶ್ವರ ಒಕ್ಕಲಾಗಿರೋದ್ರಿಂದ ಕಾಲಭೈರವೇಶ್ವರಂಗೆ ಭುಕ್ತಿನ ಕೊಡಬೇಕಾದ್ರೆ ಅಥವಾ ದೇವರ ಪೂಜೆ ಮಾಡಬೇಕಾದ್ರೆ ವಿಭೂತಿನ ಹಚ್ಕೊಂಡೇ ನಾವು ಕೂಡ ಪೂಜೆ ಮಾಡೋದು. ಸೊ ಎವ್ರಿ ಡೇ ವಿಭೂತಿನ ಹಚ್ಕೊಳ್ಳೋದ್ರಿಂದ ಲೈಕ್ ನಾವು ಪ್ರೌಡಾಗಿ ಹೇಳ್ಬೋದು, we are Hindus, we are Lord Shiva's devotees ಅಂತ. ನಾವು 7 ಬೆಟ್ಟನ ಹತ್ತಿದ್ದೀವಿ ದೇವಸ್ಥಾನ ಮಧ್ಯ ಸಿಗೋವರೆಗೂ. ಇವಾಗ 7 ಬೆಟ್ಟನ ಇಳೀತಾ ಇದ್ದೀವಿ. ಸೊ ನನ್ನ cousin brother wife and also ನನ್ನ ಸಿಸ್ಟರ್ ಇನ್ ಲಾ ಎಲ್ಲರೂ ಕೂಡ ಮುಂಚೆನೇ ಆಲ್ರೆಡಿ 1-2-3 ಇಯರ್ಸಿಂದ ಬೆಟ್ಟನ ಹತ್ತಿರೋದ್ರಿಂದ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇತ್ತು. ಅವ್ರು ಹೇಳ್ತಾಯಿದ್ರು ಮುಂಚೆ ಎಲ್ಲ ಲೈಕ್ ಲಾಸ್ಟ್ 1 ಇಯರ್ ಬ್ಯಾಕ್ ಕೂಡ ಈ ಒಂದು ಸಿಮೆಂಟ್ ಇಂದು ಸ್ಟೆಪ್ಸ್ ಕೂಡ ಇರಲಿಲ್ಲ, ಈಗ ರೀಸೆಂಟಾಗಿ ಮಾಡಿರೋದು. ಮುಂಚೆ ಇನ್ನೂ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೊಡ್ತಾಯಿತ್ತು. ತುಂಬ ರಾಗೆ ಇತ್ತು ಬೆಟ್ಟ. ಸೊ ನಾವು ಲಿಟ್ರಲಿ ನಿಜವಾದ ಬೆಟ್ಟನ ಹತ್ತುತ್ತಾ ಇದ್ದೀವಿ ಅನ್ನೋ ಥರನೇ ಫೀಲ್ ಆಗ್ತಾಯಿತ್ತು. ಇವಾಗ ಸ್ಟೆಪ್ಸ್ ಇರೋದ್ರಿಂದ ಸ್ವಲ್ಪ ಹತ್ಬೇಕಾದ್ರೆ ಇಳಿಬೇಕಾದ್ರೂ ಕೂಡ ಡಿಫಿಕಲ್ಟಿ ಆಗ್ತಾ ಇರುತ್ತೆ. ಅದೇ ಈಸಿ ಇತ್ತು ಅಂತ ಹೇಳ್ತಾ ಇದ್ದರು. ತುಂಬ ಕಡೆ ತುಂಬ ಎತ್ತರಕ್ಕೆ ರೋಡ್ ಇರೋದು ಅಪ್ ಸೈಡು. ಸೊ ಅಪ್ವರ್ಡ್ ಇದ್ದಾಗ ನಮಗೆ ಹತ್ಬೇಕಾದ್ರೆ ಅಫ್ಕೋರ್ಸ್ ಉಸಿರು ಜೋರಾಗಿ ಆಡಬೇಕು, ಹಾರ್ಟ್ ಬೀಟ್ ಜೋರಾಗಿ ಬಡ್ಕೊಳ್ಳುತ್ತೆ. ಸೊ ಆ ಥರ ಫೀಲಿಂಗ್ ನಮಗೂ ಕೂಡ ನನಗೂ ಕೂಡ ತುಂಬ ಆಯಿತು. ಸೊ ತುಂಬ ಟೈಮ್ ನನಗೆ ಆಗಲ್ವೇನೋ, ಎಲ್ಲಿ ನಾನು ಅರ್ಧಕ್ಕೆ ನಿಲ್ಲಿಸ್ಬಿಡ್ತೀನಿ ಅಥವಾ ಎಲ್ಲಾದರೂ ಕುತ್ಕೊಂಡ್ಬಿಡ್ತೀನ ಅಂತ ಎಲ್ಲ ಅನ್ಸೋದು. ಆ್ಯಂಡ್ ಆಲ್ಸೋ ನಾನು ಕೆಲವೊಂದು ಸ್ಟೋರಿಗಳನ್ನ ಹತ್ಬೇಕಾದ್ರೆ ಕೆಲವೊಬ್ಬರಿಗೆ ಟಯರ್ಡಾಗಿ ಹತ್ತಕ್ಕಾಗ್ದಲೆ ಕೂತಿರೋದನ್ನು ಕೂಡ ಆಲ್ರೆಡಿ ನಾನು ಕೇಳಿದ್ದೆ. ಸೊ ಹಾಗಾಗಿ ಅದೆಲ್ಲದನ್ನು ಕೂಡ ಸಮ್ವೇರ್ ಇನ್ the mind ನನಗೆ ಗುಯ್ ಅಂತ ಹೇಳ್ತಾ ಇತ್ತು. But somehow I manage it. ಜೀವನ ಅಂದಮೇಲೆ ಎಲ್ಲ ಥರ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು. ಸೊ ನಾನು ಕೂಡ ಈ ಮುಖಾಂತರ ಮಾಡ್ತಾಯಿದ್ದೀನಿ. ನಾನು ಮುಂಚೆಯಿಂದಲೂ ಕೂಡ ನನಗೆ ಟ್ರಕ್ಕಿಂಗ್ ಮಾಡಬೇಕು, ಟ್ರಕ್ಕಿಂಗ್ ಮಾಡೋ ಪ್ಲೇಸ್ಗಳಿಗೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಒನ್ ಆಫ್ this place ಅಂತಲೇ ಹೇಳ್ಬೋದು. ನಾವು ಇವಾಗ ಇರೋ ಪಾಯಿಂಟ್ ವ್ಯೂ ಪಾಯಿಂಟ್. ಸೊ ಇಲ್ಲಿ ನೋಡ್ಬೋದು ಎಷ್ಟೋ ಬೆಟ್ಟಗಳು ಕಾಣಿಸ್ತಾ ಇದೆ. ಲೈಕ್ ನಮಗೆ ಸ್ವಲ್ಪ ಡಿಮ್ಮಾಗೆ ಲೈಕ್ ಸ್ನೋ ಕವರ್ ಆಗಿರೋ ಪ್ಲೇಸಸಲ್ಲಿ ನಮಗೆ ಜೋರಾಗಿ ಮಳೆ ಬರ್ತಾ ಇರುತ್ತೆ. ಸೊ ಡಾರ್ಕ್ ಗ್ರೀನ್ ಕಲರಲ್ಲಿ ಅಫ್ಕೋರ್ಸ್ ಬಿಸಿಲಿದೆ ಅಂತ. ಸೊ ಆ ಥರ ದೃಶ್ಯಗಳನ್ನ ನಾವು ಕಣ್ಣಾರೆ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ಈ ಒಂದು ಬೆಟ್ಟನ ಹತ್ತುತ್ತಾ ಇದ್ದೀವಿ. ಮೇಯ್ನ್ ಮಲೆ ಮಹದೇಶ್ವರ ಬೆಟ್ಟ, ಸಿಂಹದ ಮೇಲೆ ಕೂತಿರೋವಂಥ ಒಂದು ಸ್ಟ್ಯಾಚ್ಯೂ ಮಾದಪ್ಪಂದು. ಈ ಒಂದು ವ್ಯೂ ಪಾಯಿಂಟಿಂದ ನಮಗೆ ಎಕ್ಸಾಕ್ಟಾಗಿ ಝೂಮ್ ಮಾಡಿದ್ರೆ ಕಾಣುತ್ತೆ. ಸೊ ಮಿಡಲಲ್ಲಿ ನಾವು ಕಾಫಿ, ಟೀ, ಬಿಸ್ಕೆಟ್ ಆ ಥರ ಸ್ವಲ್ಪ ಫಸ್ಟ್ ಟೈಮ್ ಸ್ನ್ಯಾಕ್ಸ್ ಅಂತ ಈ ಒಂದು ಕಂಪ್ಲೀಟ್ ಬೆಟ್ಟ ಹತ್ಬೇಕಾದ್ರೆ ತೊಗೊತಾ ಇದ್ದೀವಿ, ಲೈಕ್ ತಿಂತಾ ಇದ್ದೀವಿ. ಸೊ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ನ ಕಂಪ್ಲೀಟ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಬೆಟ್ಟನ ಹತ್ತಿ ಬಂದ ಆದಮೇಲೆ ಇಲ್ಲಿ ಒಂದು ಕಡೆ ಎಲ್ಲರೂ ಕೂಡ ಕೂತಿದ್ವಿ, ಟೇಕಿಂಗ್ ರೆಸ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ತುಂಬ ಜನ ಬೆಟ್ಟನ ಇನ್ನೂ ಹತ್ತುತ್ತಾ ಇದ್ರಲ್ಲ ನಮ್ಮ ಹಿಂದೆ ಬರೋರು, ಅವ್ರನ್ನೆಲ್ಲ ಕಾಯ್ತಾ ಕೂತಿದ್ದೀವಿ ಇಲ್ಲಿ. ಎಲ್ಲರೂ ಕೂಡ ಒಂದೇ ಸಲ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋದರೆ ಒಟ್ಟಿಗೆ ಬಿಡ್ತಾರೆ. ಒಂದೇ ಊರವರು ಬಂದಿದ್ದಾರೆ, ಕಾಲ್ನಡಿಗೆಯಿಂದ ಬಂದಿರೋರಿಗೆ ಮೊದಲ ಆದ್ಯತೆ ಇರುತ್ತೆ. ಸೊ ನನ್ನ ಹಸ್ಬೆಂಡ್ ಎಲ್ಲಿ ಅಂತ ಕೇಳೋದಾದರೆ, ಅವರು ಅವ್ರ ಫ್ರೆಂಡ್ಸ್ ಜೊತೆ ಲಾಸ್ಟಲ್ಲಿ ಬರ್ತಾಯಿದ್ರು. ಸೊ ಹಾಗಾಗಿ ಅವರ ಟೀಮ್ನೇ ನಾವು ಆಲ್ಮೋಸ್ಟ್ 30 to 35 minutes ಕಾದಿದ್ದೀವಿ.
ಅದಕ್ಕೆ ಲಾಸ್ಟ್.
ನೀವಂತೂ ತೊಳೆದಿರೋದು ತೊಳ್ಸಿರ್ತೀರ ಬೇಕಾದ್ರೆ ಅಷ್ಟೇ, ನೀವು ತೊಳೆಯೋ ಸೀನೇ ಇಲ್ಲ.
ತೊಳಿಗುರು ಒಟ್ಟಗೋರೆ ತೊಳಿಗುರು ಅಂತ ಇರ್ತೀಯ ಅಲ್ಲಿ ನಿಂತ್ಕೊ.
ಹ್ಞೂ, ಬೇಗ ಬೇಗ ತೊಳಿ ಗುರು, ಸೋಪ್ ತಂದು ಕೊಡೋಣ ಗುರು. ಅದ್
ನೋಡೋ ಭಾಗ್ಯ ನಮಗೆ ಸಿಗದೆ ಹೋಯ್ತು.
ಎರಡುವೆ.
ಹೇಗಿತ್ತು ರೀ experience for the first time?
ಚೆನ್ನಾಗಿತ್ತು.
ನನ್ನ ಬಿಟ್ಟು ನನ್ನ ಕರ್ಕೊಂಬತ್ತೀನಿ ಅಂತ ಹೇಳ್ಬಿಟ್ಟು.
ಇಲ್ಲಿ ಅಲ್ಲೆಲ್ಲ ಒಂದ್ ಎರಡ್ ಕಡೆ ಫಸ್ಟ್ ಫಸ್ಟ್ ಬೆಟ್ಟ ಹತ್ತದ್ವಲ್ಲ ಅದೊಂದು, ಇದೆಲ್ಲ ಮಧ್ಯ ಇನ್ನೊಂದು, ಅವೆರಡು ಅಷ್ಟೇ. ಅವೆರಡು ಬಿಟ್ರೆ ಇನ್ನೆಲ್ಲೂ ಇಲ್ಲ.
ಜಾರಿಲ್ವಾ? ಮಳೆ ಬಂದು ಮಳೆ ಬಂದು ಒಳ್ಳೆ ಜಾರ್ತಾ ಇತ್ತಲ್ಲ.
ನನಗೆ ಫುಲ್ ಟೆನ್ಷನ್ ಆಗಿತ್ತು, ಎಲ್ಲಿ ನಿಮಗೆ ಫುಲ್ ಟಯರ್ಡ್ ಆಗ್ಬಿಟ್ಟೈತು ಅಂತ ಎಲ್ಲ ನಾನು ಉದ್ದಕ್ಕೂ ಹೇಳ್ಕೊಂಬಂದಿದ್ದೀನಿ ಕೇಳಿ.
ಇಲ್ಲ, ಅವಳು ಪ್ರತಿ ಹೆಜ್ಜೆಗೂ
ಹಾಂ.
ಎಲ್ಲರೂ ಬಂದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಳೆ ಬಂದು ನಿಂತು ಹೋಗಿದ್ದ ಕಾರಣ ಕಾಮನ ಬಿಲ್ಲು ಕೂಡ ನಾವು ಹೋಗೋ ವೇಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಕಾಮನ ಬಿಲ್ಲೇ ಬಂದು ನಮ್ಮನ್ನು welcome ಮಾಡ್ತಾ ಇದೆ. ಈ ರೀತಿ ಇಡೀ ಊರೂರೇ ಒಂದು ದೇವಸ್ಥಾನಕ್ಕೆ ಕಾಲ್ನಡಿಗೆಯಿಂದ ಹೋಗೋದನ್ನ ನೋಡೋದು ಆ್ಯಂಡ್ ಆ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ನಾನು ಕೂಡ ಭಾಗಿಯಾಗಿದ್ದೀನಿ ಅನ್ನೋ ಖುಷಿ. ಆ್ಯಂಡ್ ಆಲ್ಸೋ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಮೂಮೆಂಟ್ ಅಂತ ಹೇಳ್ತಾರಲ್ಲ, this is my satisfaction moment, I did it. ನಮಗೆ ಮೇಯ್ನ್ ಎಂಟ್ರೆನ್ಸ್ ಆಫ್ ದೇವಸ್ಥಾನ ಆ್ಯಂಡ್ ಮಲೆ ಮಹದೇಶ್ವರದ ಸ್ಟ್ಯಾಚ್ಯೂ ಎಲ್ಲ ನಾವು ನೋಡಿದ ತಕ್ಷಣ ನಮಗೆ ಎಷ್ಟೇ ಟಯರ್ಡ್ ಆಗಿದ್ದರೂ ಕೂಡ ನಡ್ಕೊಂಡು ಬಂದು ಕಂಪ್ಲೀಟ್ಲಿ ನಮಗೆ ಮರ್ತೋಗುತ್ತೆ.
ಬೇರೆಯವರು ಸೇರ್ಕೊಬಿಡ್ತಾರೆ ಈಗ ನಮ್ ಜೊತೆಗೆ. ನಮ್ಮ ಬಂದಿರೋರು ಪಾದಯಾತ್ರೆ ಜೊತೆ ಸೇರ್ಕೊಂಡು ಹೊಂಟೋಯ್ತಾರೆ.
ಯಾರು? ಏ ಮೊಬೈಲ್ ಇಲ್ಲಿ ಯಾರು ನಮ್ಮ ಜೊತೆ ಸೇರ್ಕೊಂತಾರೆ.
ನಾವು ಕಾಲ್ನಡಿಗೆಯಿಂದ ಬಂದಿದ್ದ ಕಾರಣ ನಮಗೆ ಬೇಗ ಎಂಟ್ರಿ ಬಿಟ್ಟರು. ಸೊ ನಾವು ದೇವಸ್ಥಾನದ ದರ್ಶನಕ್ಕೆ ಕ್ಯೂ ಅಲ್ಲಿ ನಿಂತಿದ್ವಿ. ನನ್ನ ಹಸ್ಬೆಂಡ್ ನಮ್ಮ ಜಾಣನ ನಮ್ಮಮ್ಮ ನೋಡ್ಕೊತಾ ಇದ್ದರು. ಸೊ ಅವರು ಆಲ್ರೆಡಿ ದೇವಸ್ಥಾನದ ಮೇಲೆ ತಲುಪಿದ್ರು, ಲೈಕ್ ಬೆಟ್ಟನ. ಅಲ್ಲೇ ಆಟ ಆಡಿಸ್ಕೊಂಡು ಕೂತಿದ್ದ ಕಾರಣ ಅವರಿಗೆ ಫೋನ್ ಮಾಡಿ ನಮ್ಮ ಜಾಣ ಹೇಗಿದ್ದಾನೆ ಅಂತ ವಿಚಾರಿಸ್ಕೊತಾ ಇದ್ದಾರೆ. ಅವರನ್ನ ಎಲ್ಲ ವಿಚಾರಿಸ್ಕೊಂಡು ಆದಮೇಲೆ ನಾನು ಲೇಟಾಗಿ ದರ್ಶನ ಮಾಡ್ತೀನಿ, ನೀವು ಟಯರ್ಡ್ ಆಗಿರ್ತೀರ, ಹೋಗಿ ದರ್ಶನ ಮಾಡಿ ಅಂತ ನಮ್ಮನ್ನು ಕಳಿಸಿದ್ರು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನದಿಂದ ಆಚೆ ಬಂದಿದ್ದೀವಿ. ಸೊ ಇವಾಗ ನಾವು ನಮ್ಮ ಅತ್ತೆಗೆ ಫೋನ್ ಮಾಡ್ತಾ ಇದ್ದೀವಿ, ಎಲ್ಲಿದ್ದೀರಾ, ಜಾಣ ಹೇಗಿದ್ದಾನೆ ಅಂತ. ನಮ್ಮಮ್ಮ ಅವನು ಮಲಗಿದ್ದಾನೆ, ನೀವು ಆರಾಮಾಗಿ ಬನ್ನಿ, ನಾನು ಇಲ್ಲೊಂದು ಪ್ಲೇಸಲ್ಲಿ ಕೂತಿದ್ದೀನಿ ಅಂತ ಹೇಳಿದ್ರು. ಸೊ ಅಷ್ಟರಲ್ಲಿ ಚಿನ್ನದ ರಥದಲ್ಲಿ ಮಹದೇಶ್ವರನು ಕೂಡ ತೇರನ್ನ ಎಳಿತಾ ಇದ್ದರು. ಸೊ ಹಾಗಾಗಿ ನಾವು ಅದನ್ನು ಮುಗಿಸ್ಕೊಂಡು ನಮ್ಮ ಜಾಣನ ಮೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. 3 ಸಲ ತೇರು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಬಂದು ಒಳಕ್ಕೆ ಹೋಗುತ್ತೆ. ಕಾಯಿನು ಪೂರಿ ಎಲ್ಲದನ್ನು ಎಸಿತಾ ಇರ್ತಾರೆ. ಸೊ ಅದನ್ನು ಕಾಯಿನ್ ಇಟ್ಕೊಳ್ಳೋದೇ ಅಲ್ಲೆಲ್ಲರಿಗೂ ಕೂಡ ಟಾಸ್ಕ್ ಆಗಿರುತ್ತೆ. ಇಟ್ಕೊಂಡ್ರೆ ಒಂದು ಪಾಸಿಟಿವ್ ವೈಬ್ ಅಂತ ಫೀಲ್ ಮಾಡ್ಕೊಳ್ತಾರೆ ಜನ ಅಲ್ಲೆಲ್ಲರೂ ಕೂಡ.
ನೋಡಿ, ಫುಲ್ ಇದಾಗ್ಬಿಟ್ಟೈತೆ.
ನಮ್ಮಮ್ಮ ಅವ್ರನ್ನ ಮೀಟ್ ಮಾಡಿದ್ವಿ. ಸೊ ನಮ್ಮ ಜಾಣ ಮಲಗಿದ್ದ. ಸೊ ಹಾಗಾಗಿ ನಮ್ಮಮ್ಮ ಹೇಳಿದ್ರು, ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಸಾಂಬ್ರಾಣಿ ಆ್ಯಂಡ್ ಆಲ್ಸೋ ಪೂಜೆ ಎಲ್ಲ ಮಾಡ್ಕೊಂಬ ಹೋಗಿ ಅಂತ ನಮ್ಮಿಬ್ಬರನ್ನು ಕಳಿಸಿದ್ರು. ಲೈಕ್ ನನ್ನ ಸಿಸ್ಟರ್ ಇಲ್ಲ ಇಬ್ಬರೂ ಕೂಡ. Thanks ಅಮ್ಮ, ನೀವು ನಮ್ಮ ಜಾಣನ ನೋಡ್ಕೊಂಡಿದ್ದಕ್ಕೆ. ಅಫ್ಕೋರ್ಸ್ ಅವ್ನು ನಿಮ್ಮ ಮೊಮ್ಮಗ, ಬಟ್ ಸ್ಟಿಲ್ ಅವ್ನು ನನ್ನ ಮಗ ಆಗಿರೋದ್ರಿಂದ thanks ಹೇಳ್ತಾ ಇದ್ದೀನಿ ನೀವು ನೋಡ್ಕೊಂಡಿದ್ದಕ್ಕೆ. ನಾನು ಬೆಟ್ಟನ ಹತ್ತಕ್ಕೆ ಸಾಧ್ಯ ಆಗಿದ್ದು. ಲೈಟ್ ನೈಟ್ ವ್ಯೂನಲ್ಲಿ ದೇವಸ್ಥಾನ ನೋಡೋದೇ ಒಂಥರ ಕಣ್ಣಿಗೆ ಆನಂದ. ಭಾಳ ಸುಂದರವಾಗಿ ದೇವಸ್ಥಾನದಲ್ಲಿ ಡೆಕೋರೇಷನ್ ಮಾಡಿದರು ಲೈಟಿಂದ. ಸೊ ನನಗಂತೂ ಪರ್ಸ್ನಲಿ ತುಂಬ ಖುಷಿ ಆಗ್ತಾಯಿತ್ತು, ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಆಗ್ತಾಯಿತ್ತು ಪೂಜೆನ ಮಾಡಬೇಕಾದ್ರೆ ಅಥವಾ ಸಾಂಬ್ರಾಣಿನ ಹಾಕಬೇಕಾದ್ರೆ. ನಾನು ಎಲ್ಲೋ ಯಾವತ್ತೋ ಅಂದ್ಕೊಂಡಿದ್ದ ಆಸೆ ಇವತ್ತು ನೆರವೇರಿದೆ ಅಂತ. ನಾನು ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ಪ್ರಸಾದನ ತಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ಹೊಟ್ಟೆ ಹಸಿತಿದ್ದ ಕಾರಣ ನಾನು ಒಂದು ಅಲ್ಲೇ ಓಪನ್ ಮಾಡಿ ಒಂದು ಕವರ್ನ, ನಾವು ಎರಡು ಲಡ್ಡು ಬರುತ್ತೆ ಒಂದು ಕವರಲ್ಲಿ, ಸೊ ಅದನ್ನು ಸ್ವಲ್ಪ ತಿಂದ್ಕೊಂಡು ಹಾಗೆ ಸಂಜೆ ಆಗಿತ್ತು. ಆ್ಯಂಡ್ ಆ ಒಂದು ಲೈಟ್ ವ್ಯೂ ಅಲ್ಲಿ ಒಂದು ಎನ್ವಿರಾನ್ಮೆಂಟ್ ಚೆನ್ನಾಗಿ ಕಾಣಿಸ್ತಾ ಇದ್ದಿದ್ದ ಕಾರಣ ನಾವು ಲೈಟಾಗಿ ವಾಕ್ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಕ್ಕೆ ಅಂತ ಪ್ರಸಾದದ ಕೌಂಟರ್ಗೆ ಹೋಗ್ತಾ ಇದ್ದೀವಿ.
Cutie pie.
ನಡೀರಿ, ಹಿಂಗೆ ಹೋಗ್ಬೋದ ಹಿಂಗೆ ಸ್ಲಿಪ್ಪರ್ ಮೆಟ್ಗೆ ಹಿಂಗೆ ಹೋಮ.
ಊಟ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ತುಂಬ ಲೇಟ್ ಆಗಿದ್ದ ಕಾರಣ 10 ಆಗಿತ್ತು ಅನಿಸುತ್ತೆ, 10, 10:30. ಹಾಗಾಗಿ ನನ್ನ ಕಸಿನ್ ಬ್ರದರ್ ರೂಮ್ನ ಬುಕ್ ಮಾಡಿದರು. ಸೊ ಅಲ್ಲಿ ಹೋಗಿ ಸ್ಟೇ ಆಗಿ ಮಾರ್ನಿಂಗ್ ನಾವು ಊರಿಗೆ ಹೋಗೋಣ ಅಂತ ಇವಾಗ ಫಸ್ಟ್ ಸ್ಟೇ ಆಗಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದೇವಸ್ಥಾನ ಆ್ಯಂಡ್ ಸುತ್ತಮುತ್ತ ಎನ್ವಿರಾನ್ಮೆಂಟ್ ತುಂಬ ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ ಮಾಡಿದ ಕಾರಣ. ನೈಟ್ ಟೈಮಲ್ಲಿ ಮಾದೇಶ್ವರ ಬೆಟ್ಟನ ನೋಡೋದೇ ಒಂದು ಕಣ್ಣಿಗೆ ಆನಂದ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ನೈಟ್ ಸ್ಟೇ ಆದರೆ ಪ್ಲೀಸ್ ಗೋ ಆ್ಯಂಡ್ ವಾಚ್ ದೇವಸ್ಥಾನ surroundings.
Hi, say hi to ಅಮ್ಮ. ಹಾಯ್ ಮಾಡಲೇವು. ಹಾಯ್ ಮಾಡೋ.
ಮುಂದೆ ಮುಂದೆ ನೋಡಿ, ರೈಟ್ ಸೈಡ್.
ನಾವು ಸ್ಟೇ ಆಗಿದ್ದ ರೂಮಿಂದಲೇ ಲೈಕ್ ಮಾರ್ನಿಂಗ್ ವ್ಯೂ ಇದು. ಲೈಕ್ ನಮ್ಮ ರೂಮಿಂದ ಆಚೆ ಬಂದ ತಕ್ಷಣ ಮಾದೇಶ್ವರಂದು ಸ್ಟ್ಯಾಚು ಕಾಣಿಸುತ್ತೆ. ನನಗಂತೂ ನೋಡಿದ ತಕ್ಷಣ ಎಷ್ಟು ಖುಷಿ ಆಯಿತು ಅಂತಂದರೆ ಹೇಳೋಕ್ಕೆ ಅಸಾಧ್ಯ. ನನ್ನ ಹಸ್ಬೆಂಡ್ಗೆ ಆಫೀಸ್ ಇದ್ದ ಕಾರಣ ನಾವು ಅವತ್ತು ಊರಿಗೆ ಹೋಗಲೇಬೇಕಾಗಿತ್ತು, ಲೈಕ್ ಬೆಂಗಳೂರಿಗೆ ಬರಲೇಬೇಕಾಗಿತ್ತು. ಸೊ ಹಾಗಾಗಿ ನಾವು ಅಲ್ಲಿ ಮಾರ್ನಿಂಗ್ ಒಂದು 6, 6:30 ಹಂಗೆ ಮಲೆ ಮಹದೇಶ್ವರ ಬೆಟ್ಟನ ಬಿಡ್ತಾ ಇದ್ದೀವಿ. ಸೊ ಬಿಡೋಕ್ಕಿಂತ ಮುಂಚೆ ನಾವಿದ್ದಿದ್ದು ಹೋಟೆಲ್ ಹತ್ರನೇ ಒಂದು ಕಾಫಿ ಕುಡ್ಕೊಂಡು ಬೆಂಗಳೂರಿಗೆ ಹೋಗ್ತಿದ್ದೀವಿ.
ಬಿಸ್ಕೆಟ್ ಬೇಕಾ? ಏನ್ ಬೇಕು ಹೇಳು. ನೀರು ಕೈ ಹಾಕ್ಬೇಡ ಅಲ್ಲಿ. ಬಿಡ.
ಬೇಡ ನಂಗೆ. ಎಲ್ಲಿಗೆ ಬರಲಿ?
ಓ, ಇದೇ ರೋಡಲ್ಲಿ ಕಾಣಿಸ್ತಿದ್ದನು ಇದ್ರು ರೋಡು ಬಣ್ಣ ಹೊಡೆದಿದ್ದಲ್ಲಿ ಕಾಣಿಸ್ತಿತ್ತಲ್ಲ.
ಇದೆ.
ಅಲ್ಲೂ ಹೊಡೆದ.
ಅಲ್ಲಿ.
ಆ ಹೋಟೆಲ್ ಇನ್ನ ಹೆಸರು ಕೊಟ್ಟಿಲ್ಲ.
Thank you for watching this video. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please give a thumbs up and don't forget to subscribe to my channel and press the bell icon. So ನಾನು ಯಾವುದೇ ಹೊಸ ವೀಡಿಯೋಸ್ ಅಪ್ಡೇಟ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಸಿಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then, take care, bye.